ಕೃಷಿ ಉತ್ಪಾದನೆ ಜಾಸ್ತಿ ಆಗಿದೆ, ಆರ್ಥಿಕ ಅಭಿವೃದ್ಧಿ ಆಗಿದೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳಿಕೆ ಬಯಸ್ತಾ ಇದ್ದೇನೆ. ಬೆಂಗಳೂರಿನಲ್ಲಿ ಕೂತಂತ ಅಧಿಕಾರಿಗಳು ಕೆಲವೊಂದು ಜನ ಕಾರಂಜ ಫೇಲ್ ಇದ್ದಾರೆ, ಇವತ್ತು ನೂರಾರು ಕೋಟಿ 500-600 ಕೋಟಿ ಖರ್ಚು ಮಾಡಿದ್ದೀವಿ, ಈಗ ಕ್ಲೋಸ್ ಮಾಡೋಣ ಅನ್ನುವಂತ ಒಂದು ತೀರ್ಮಾನಕ್ಕೆ ಬಂದಿದ್ರು 7-8 ವರ್ಷ ಕೆಳಗಡೆ. ಶಾಸಕನಾಗಿ ನಾನು ಹೋಗಿದ್ದಾಗ ಅವ್ರು ಶಾಸಕನಾಗಿದ್ದೆ 2013ರಲ್ಲಿ, 2012ರಲ್ಲಿ. ಆ ಸಂದರ್ಭದಲ್ಲಿ ಹೋಗಿ ಹೋರಾಟ ಮಾಡಿ ಇಲ್ಲಿ ರೈಸಿಂಗ್ ಮೇನಲ್ಲಿ ಡಿಫೆಕ್ಟಿವ್ ನಿಮ್ಮ ವಿನ್ಯಾಸ ಮಾಡಿದ್ರು. ಸುಮಾರು ಸಮಸ್ಯೆಗಳಿತ್ತು, ಸಮಸ್ಯೆಗಳೆಲ್ಲವೂ ಬಗೆಹರಿದಿದೆ ಅಂತಲ್ಲ, ಮಾಡೋದು ಇನ್ನೂ ಇದೆ. ಕಾರಂಜ ಲಿಫ್ಟ್ ಇರಿಗೇಷನ್ ಮಾಡಿದ್ದೇವೆ, ಅತಿವಾಳ ಏತ ನೀರಾವರಿ ಯೋಜನೆ ಮಾಡಿದ್ದೇವೆ, T1A ಆಗಿದೆ, ಇವೆಲ್ಲವೂ ಆಗಿದೆ. ಆದ್ರೆ ಇನ್ನೂ ಕೆಲವೊಂದು ಕಡೆ ಡಿಸ್ಟ್ರಿಬ್ಯೂಟರೀಸ್ ಆಗಲಿ ಇವೆಲ್ಲ ಮಾಡಬೇಕಾಗಿದೆ ಸ್ವಲ್ಪ ಮಟ್ಟಿಗೆ. ಇದನ್ನು ಮಾಡುವಂಥದ್ದಕ್ಕೆ ನಾನು ಪ್ರಸ್ತಾವನೆ ಕೊಟ್ಟಿದ್ದೇನೆ. ಅದರ ಜೊತೆಯಲ್ಲಿ ಚುಳ್ಕಿ ನಾಲ ಏನಿದೆ, ಚುಳ್ಕಿ ನಾಲಕ್ಕೂ ಅದಕ್ಕೊಂದು 100 ಕೋಟಿ ರೂಪಾಯಿ ಬೇಕಾಗ್ತದೆ. ಇವೆಲ್ಲ ಕಾಮಗಾರಿಗಳಿಗೂ ಸುಮಾರು 150ರಿಂದ 200 ಕೋಟಿ ರೂಪಾಯಿ ಇದಕ್ಕೆ ಬೇಕಾಗ್ತದೆ. ಇದರ ಜೊತೆಯಲ್ಲಿ ಈಗಾಗಲೇ ನಾವು ನಮ್ಗೇನು ಹಂಚಿಕೆ ಇತ್ತು ಗೋದಾವರಿ ಬೇಸಿನ್ ಅಡಿಯಲ್ಲಿ, ಅದು 23 TMC feet ಇದ್ದಂಥದ್ದು ಇನ್ನೂ ಪೂರ್ಣ ಪ್ರಮಾಣದಲ್ಲಿ ನಮಗೆ ಬಳಕೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಮಾಂಜ್ರಾ ನದಿಯಿಂದ ಏನು ಮಳೆಗಾಲದ ನೀರು ಬರ್ತದೆ, ಆ ನೀರು ಎತ್ತುವಳಿ ಮಾಡಿ ಇವತ್ತು ಏತ ನೀರಾವರಿ ಯೋಜನೆ ಮಾಡಬೇಕು ಅನ್ನುವಂತ ಒಂದು ವಿನ್ಯಾಸವನ್ನು ತಯಾರು ಮಾಡಿ ಮೇಕರ್ ಲಿಫ್ಟ್ ನಾನು 5 ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದು ಟೆಂಡರು ಮಾಡಿಸಿದೆ ಮೊನ್ನೆ, ಯಾರೂ ಗುತ್ತಿಗೆದಾರರು ಮುಂದೆ ಬರಲಿಲ್ಲ. ಹೀಗಾಗಿ ಮೇಕರ್ ಲಿಫ್ಟ್ ಒಂದು TMC feet ನೀರು ಎತ್ತುವಳಿ ಮಾಡುವಂಥದ್ದು ಅಂತ ಒಂದು ಯೋಜನೆ, ಅದು ಒಂದು 250 ಕೋಟಿ.
नको नको नको, हम पूछते ना, पूछते ना। नहीं, वो तो पूछने वाले पूछे तो सही होता।
ಈ 550 ಕೋಟಿಗೆ ಎರಡೂ ಸೇರಿಸಿ ಮಾಡಿ ಅಂತ ಹೇಳಿ ಮೊನ್ನೆ ನಾನು KNNL MDಗೆ ಹೇಳಿದ್ದೇನೆ.
नहीं नहीं, वो उनके ऐसा कैसा पूछते इधर साइड में।
ಪ್ರಸ್ತಾವನೆ ಹೋಗಿದೆ. ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಮಾನ್ಯ ನೀರಾವರಿ ಮಂತ್ರಿಗಳಾದಂತಹ DK Shivakumar ಅವರ ಒಂದು ಉಪಾಧ್ಯಕ್ಷತೆಯಲ್ಲಿ KNNL board meeting ಮುಂದಿನ ತಿಂಗಳು ನಡೀತದೆ. ಆ ಬೋರ್ಡ್ ಮೀಟಿಂಗ್ ಅಲ್ಲಿ ಇದಕ್ಕೆ ಅನುಮೋದನೆಯನ್ನು ಪಡೆದು 550 ಕೋಟಿ ರೂಪಾಯಿಯ ಯೋಜನೆ ಸುಮಾರು ದಿವಸದಿಂದ ನೆನಗುದಿಗೆ ಬಿದ್ದಿದೆ, ಅದಕ್ಕೆ ಚಾಲನೆ ಕೊಡ್ತೀವಿ. ಕೊಟ್ಟು ಇನ್ನು ಇವೆರಡೂ ಕಾಮಗಾರಿ ಆದ್ರೆ ಅಲ್ಲಿ ಸುಮಾರು ಬಾಲ್ಕಿಯಲ್ಲಿ ಇನ್ನು 10,000 ಎಕರೆ ಭೂಮಿಗೆ ನಾವು ನೀರು ಕೊಡಬಹುದು, ಹೆಕ್ಟೇರ್ಗೆ 25,000 ಎಕರೆ ಭೂಮಿಗೆ. ಮತ್ತೆ ಔರಾದ್ನಲ್ಲಿನೂ ಒಣ ಪ್ರದೇಶ ಇದ್ದಿದ್ದಕ್ಕಾಗಿ ಅಂತರ್ಜಲ ಮಟ್ಟ ಅಲ್ಲಿನೂ ಜಾಸ್ತಿ ಆಗ್ತದೆ. ಆ ಯೋಜನೆಯನ್ನು ಬರುವ ದಿನಮಾನಗಳಲ್ಲಿ ಪೂರ್ಣಗೊಳಿಸ್ತೇವೆ ಅನ್ನುವಂತ ಒಂದು ಭರವಸೆಯನ್ನು ವೇದಿಕೆ ಮುಖಾಂತರ ನಮ್ಮ ರೈತರಿಗೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗಾಗಲೇ ನಾನು ತುಳುಕಿನಾಲ ಬಗ್ಗೆ ಮಾತನಾಡಿದ್ದೇನೆ. ಇಲ್ಲಿ ರೈತರ ಸಮಸ್ಯೆಗಳಿದ್ದಾವೆ. ಭೂಸ್ವಾಧೀನ ಹಿಂದೆ 70ರ ದಶಕದಲ್ಲಿ ಮಾಡಿಕೊಂಡಿದ್ದಾಗ ಎಕರೆಗೆ 2,000 ರೂಪಾಯಿ, 3,000 ರೂಪಾಯಿ ಕೊಟ್ಟಂತದ್ದು ಇದೆ. ಹೋರಾಟ ಮಾಡ್ತಾ ಇದ್ದೀವಿ.